ನಮಃ. ಓಂ ಶ್ರೀ ಭಗೀರಥಾಯ ನಮಃ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪ ಶಾಂತಹೇ. ಕರುಣಿಸಿ ಕಾಯೋ ಗಣೇಶ ಗಣೇಶ, ಕರುಣಿಸಿ ಕಾಯೋ ಗಣೇಶ ಗಣೇಶ, ಸರ್ವಶಕ್ತ ಸರ್ವೇಶ ಸುಮಂಗಲ, ಸರ್ವಶಕ್ತ ಸರ್ವೇಶ ಸುಮಂಗಳ, ಸಕಲಾಧಾರ ಸುರೇಶ, ಸಕಲಾಧಾರ ಸುರೇಶ, ಆ ಕರುಣಿಸಿ ಕಾಯೋ ಗಣೇಶ ಗಣೇಶ.
ಅತ್ಯಂತ ಸುಶ್ರಾವ್ಯವಾಗಿ ಪ್ರಾರ್ಥನಾ ಗೀತೆಯನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಸಹೋದರಿಯರಿಗೆ ಧನ್ಯವಾದಗಳು. ಇದೀಗ ಈ ಒಂದು ಕಾರ್ಯಕ್ರಮದ ಪರಮ ಪೂಜ್ಯರಿಗೆ ಇದೀಗ ಮಾನ್ಯ ಮಾಜಿ ಅಧ್ಯಕ್ಷರಾದ ಜಿ ಕೆ ಗಿರೀಶ್ ಉಪ್ಪಾರ್ ಸಾಹೇಬರಿಂದ ಗೌರವ ಸಮರ್ಪಣೆ ಹಾಗೂ ಸ್ವಾಗತ. ಪೂಜ್ಯರನ್ನ ಗೌರವಿಸಿ ಸ್ವಾಗತಿಸಿರ್ತಕ್ಕಂಥ ಸನ್ಮಾನ್ಯ ಸ್ವಾಗತವನ್ನ ಪರಮ ಪೂಜ್ಯರಿಗೆ ಕೊಡ್ತಾ ಇದ್ದೀವಿ. ಪೂಜ್ಯರನ್ನ ಸ್ವಾಗತಿಸುವ ಮೂಲಕ ಗೌರವ ಸಮರ್ಪಣೆಯನ್ನ ಸನ್ಮಾನ್ಯ ಶ್ರೀ ಜಿ ಕೆ ಗಿರೀಶ್ ಉಪ್ಪಾರ್ ಅವರು ನಿರ್ವಹಿಸ್ತಾ ಇದ್ದಾರೆ. ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರಪ್ಪ ಗುರಪ್ಪ ಸಿಂಧು ವಿಶ್ವ ಭಗೀರಥ ಟ್ರಸ್ಟ್ ಹುಬ್ಬಳ್ಳಿ ಮಹನೀಯರು ವೇದಿಕೆಗೆ ಆಗಮಿಸಿದ ಪರಮ ಪೂಜ್ಯರಿಗೆ ಇದೀಗ ಜಿ ಕೆ ಗಿರೀಶ್ ಉಪ್ಪಾರ್ ಅವರು ಸ್ವಾಗತಿಸುವ ಮೂಲಕ ಗೌರವ ಸಮರ್ಪಣೆಯನ್ನ ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕರುಣಿಸಿರುವ ಇನ್ನೋರ್ವ ಪರಮ ಪೂಜ್ಯರಾದ ಶ್ರೀ ಮಹದೇವಯ್ಯ ಮಹಾಸ್ವಾಮಿಗಳು ಅಯ್ಯನಮಠ ಸುರಪುರ ಕೊಳ್ಳೇಗಾಲ ಪರಮ ಪೂಜ್ಯರನ್ನ ಇದೀಗ ಗೌರವಿಸಿ ಸ್ವಾಗತ ಹಾಗೂ ಗೌರವ ಸಮರ್ಪಣೆಯನ್ನ ಸನ್ಮಾನ್ಯ ಶ್ರೀ ಜಿ ಕೆ ಗಿರೀಶ್ ಉಪ್ಪಾರ್ ಅವರು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಕೋರ್ತಾ ಇದ್ದೀನಿ. ದೇಶ ಕಂಡ ದಕ್ಷ ನ್ಯಾಯಾಧೀಶರು ಆಗಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯವನ್ನ ಮುನ್ನಡೆಸಿ ಅದರ ಘನತೆಯನ್ನ ಎತ್ತಿ ಹಿಡಿದಿರ್ತಕ್ಕಂಥವರು ಸನ್ಮಾನ್ಯ ಶ್ರೀ ಎಂ ಎನ್ ವೆಂಕಟಾಚಲಯ್ಯ ಸಾಹೇಬರು ಅವರಿಗೆ ಇದೀಗ ಸಮಾಜದ ವತಿಯಿಂದ ಸನ್ಮಾನ್ಯ ಶ್ರೀ ಜಿ ಕೆ ಗಿರೀಶ್ ಉಪ್ಪಾರ್ ದಂಪತಿಗಳು ಗಣ್ಯರನ್ನ ಗೌರವಿಸಿ ಗೌರವ ಸಮರ್ಪಣೆಯನ್ನು ಸಲ್ಲಿಸುವ ಮೂಲಕ ಅವರನ್ನ ಇದೀಗ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದಾರೆ.
ಅದೇ ರೀತಿ ಕುಮಾರ್ ಕಟ್ಟಿಮನಿ, ಮಾಜಿ ರಾಜ್ಯಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಮಾಜಿ ಸಂಸದರು ಮಂಗಳೂರವರಿಗೆ ಸನ್ಮಾನ್ಯ ಶ್ರೀ ಜಿ ಕೆ ಗಿರೀಶ್ ಉಪ್ಪಾರ್ ಅವರು ಗೌರವ ಸಮರ್ಪಣೆಯನ್ನು ನೆರವೇರಿಸುವ ಮೂಲಕ ಸನ್ಮಾನ್ಯರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದಾರೆ. ಮಾಜಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸವರಾಜಪ್ಪ ಅವರಿಗೆ ಸನ್ಮಾನ್ಯ ಜಿ ಕೆ ಗಿರೀಶ್ ಉಪ್ಪಾರರಿಂದ ಸ್ವಾಗತ ಗೌರವ ಸಮರ್ಪಣೆ ನಡೀತಾ ಇದೆ. ಶ್ರೀ ಈಶ್ವರಪ್ಪ ಗುರಪ್ಪ ಸಿರ್ಕೂರ್, ವಿಶ್ವ ಭಗೀರಥ ಟ್ರಸ್ಟ್ ಹುಬ್ಬಳ್ಳಿ ರವರಿಗೆ ಗಿರೀಶ್ ಉಪ್ಪಾರ್ ಅವರಿಂದ ಸ್ವಾಗತ ಹಾಗೂ ಗೌರವ ಸಮರ್ಪಣೆ ನಡೀತಾ ಇದೆ. ಹುಬ್ಬಳ್ಳಿ ನಗರದಲ್ಲಿ ಭಗೀರಥ ಪೀಠಕ್ಕಾಗಿ ಐದೂವರೆ ಎಕರೆ ಭೂಮಿಯನ್ನ ದಾನವಾಗಿ ಕೊಟ್ಟಿರ್ತಕ್ಕಂಥ ಸುರ್ಕೋಡ್ ಮನೆತನದವರು ತುಂಬ ಹೃದಯದಿಂದ ಈ ಸಂದರ್ಭದಲ್ಲಿ ಸಮಾಜ ಬಾಂಧವರು ನಾವು ಅಭಿನಂದಿಸಲೇಬೇಕಾಗ್ತದೆ. ಅವರ ತ್ಯಾಗ ಬಹಳಷ್ಟು ದೊಡ್ಡದಿದೆ. ಕೆ ಗಿರೀಶ್ ಉಪ್ಪಾರ್ ದಂಪತಿಗಳಿಂದ ಸ್ವಾಗತ ಹಾಗೂ ಗೌರವ ಸಮರ್ಪಣೆ ಜರುಗ್ತಾ ಇದೆ. ಆಗಿರ್ತಕ್ಕಂಥ ಆನಂದ್ ಗುಟ್ಟೆಯವರಿಂದ ಗೌರವ ಸಮರ್ಪಣೆ ಹಾಗೂ ಸ್ವಾಗತ ಜರುಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಅವರನ್ನ ಸ್ವಾಗತಿಸಬೇಕು ಅಂತ ಹೇಳಿ ಅವರಲ್ಲಿ ನಿವೇದಿಸಿಕೊಳ್ತಾ ಇದ್ದೀನಿ.
ಓಕೆ ಸರ್, ಇಲ್ಲಿ ನೋಡಿ.
ಜನಾರ್ದನ ದೀಪೆ ಹನತೆ ಪಾಪಂ ಪ್ರಾತಃ ಕಾಲ ನಮೋಸ್ತುತೆ. ಓಂ ಗಿರಿಶಂ ಗಿರಿಜಾಗದೇಹಂ ಸರ್ವಸ್ಥಿತಿ ಪ್ರಳಯ ಕಾರಣಂ ಮಾದಾದಿ ವಿಜಿತ ವಿಶ್ವಮನುರ್ಭಿರಾಂ ಸಂಸಾರ ರೋಗಹರೋ ಮಾ ಔಷಧಿ ಅದ್ವಿತೀಯಂ ಶಿವಮೇಕಮನಂತಮಾದ್ಯಂ ವೇದಾಂತ ವೇದ್ಯಮನಗಂ ಪುರುಷಂ ಮಾಂತಂ ನಮತಿ ಭೇದರಹಿತಂ ಷಡ್ಭಾವಶೂನ್ಯಂ ಸಂಸಾರ ರೋಗಹರೋ ಮಾ ಔಷಧಿ ಅದ್ವಿತೀಯಂ ಶಿವಮೇಕಮನಂತಮಾದ್ಯಂ ವೇದಾಂತ ವೇದ್ಯಮನಗಂ ಪುರುಷಂ ಮಾಂತಂ ನಮತಿ ಭೇದರಹಿತಂ ಷಡ್ಭಾವಶೂನ್ಯಂ.
ಜರುಗ್ತಾ ಇದೆ. ಶ್ರೀ ಪರಮ ಪೂಜ್ಯ ಶ್ರೀ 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 ಭಾರ್ಗವಾನಂದಗಿರಿ ಮಹಾಸ್ವಾಮಿಗಳು, ವಶಿಷ್ಠಾಶ್ರಮ ಹುಲಿಕಟ್ಟಿ ಸವದತ್ತಿ ಪರಮ ಪೂಜ್ಯರಿಂದ ರಚಿತಗೊಂಡಿರ್ತಕ್ಕಂಥ ಸಗರ ವಂಶದ ಇತಿಹಾಸ ಗ್ರಂಥ ಇದೀಗ ಬಿಡುಗಡೆಗೊಳ್ತಾ ಇದೆ.
ನನಗೆ ಈಗ ಆರೋಗ್ಯದ ಒಂದು ಪರಿಸ್ಥಿತಿಯಿಂದ ಬಹಿರಂಗ ಬಹಿರ್ ಪ್ರದೇಶಗಳಲ್ಲಿ ಓಡಾಡೋದಕ್ಕೆ ಓಡಾಡೋದಕ್ಕೆ ಅನುಮತಿ ಕೊಟ್ಟಿಲ್ಲ ಡಾಕ್ಟ್ರುಗಳು. ಆದರೆ ಇವತ್ತು ನನ್ನ ದೊಡ್ಡ ದೊಡ್ಡ ಸೌಭಾಗ್ಯ ಏನಂದರೆ, ನಾನು ಏನು ಅಪೇಕ್ಷೆ ಪಟ್ಟಿರಲಿಲ್ವೋ ಆ ಭಾಗ್ಯ, ಈ ದೊಡ್ಡ ದೊಡ್ಡ ಋಷಿಗಳ ಪಕ್ಕದಲ್ಲಿ ಕೂತ್ಕೊಳ್ತಕ್ಕಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಇದಕ್ಕೆ ನಾನು ಗಿರೀಶ್ ಅವರಿಗೆ ಆಭಾರಿಯಾಗಿದ್ದೇನೆ.
ಸಮಾಜದಲ್ಲಿ ಎಷ್ಟೆಲ್ಲವನ್ನ ಸಾಧಿಸಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನ ಹಳ್ಳಿ ಹಳ್ಳಿಗೆಲ್ಲ, ಗ್ರಾಮ ಗ್ರಾಮಗಳಿಗೆಲ್ಲ ತಲುಪಿ ಜನರಲ್ಲಿ ಜಾಗೃತಿಯನ್ನ ಉಂಟು ಮಾಡುವ ಮೂಲಕ ಆ ಅಧ್ಯಕ್ಷ ಸ್ಥಾನವನ್ನ ಅತ್ಯಂತ ಕ್ರಿಯಾಶೀಲಗೊಳಿಸಿರ್ತಕ್ಕಂಥವರು ಸನ್ಮಾನ್ಯ ಶ್ರೀ ಜಿ ಕೆ ಗಿರೀಶ್ ಉಪ್ಪಾರ್ ಸಾಹೇಬರು. ಅವರ ಕಾಲಾವಧಿಯಲ್ಲಿ ಬೀದರ್ನಿಂದ ಬೆಂಗಳೂರಿನವರೆಗೂ ಹಬ್ಬಿರ್ತಕ್ಕಂಥ ನಮ್ಮ ಜನಾಂಗದಲ್ಲಿ ಹಳ್ಳಿ ಹಳ್ಳಿಗೆಲ್ಲ ಸಂಚರಿಸಿ ಜನಜಾಗೃತಿಯನ್ನ ಮೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥವರು ಜಿ ಕೆ ಗಿರೀಶ್ ಉಪ್ಪಾರ್ ಸಾಹೇಬರು. ಅವರಿಗೆ ಸನ್ಮಾನ್ಯ ಶ್ರೀ ಎಂ ಎನ್ ವೆಂಕಟಾಚಲಯ್ಯ, ನಿವೃತ್ತ ಮುಖ್ಯ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯ, ಭಾರತ ಸರ್ಕಾರ, ನವದೆಹಲಿಯವರಿಂದ ಇದೀಗ ಗೌರವ ಪೂರ್ವಕವಾಗಿರ್ತಕ್ಕಂಥ ಆಶೀರ್ವಾದ ಹಾಗೂ ಸನ್ಮಾನ ಜರುಗ್ತಾ ಇದೆ.
गुरु भगीरथ महाराज की, गुरु भगीरथ महाराज की,
ಕರ್ನಾಟಕ ರಾಜ್ಯ ಉಪ್ಪಾರ ಸಂಘ ಮತ್ತು ವಿಶ್ವ ಭಗೀರಥ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತಕ್ಕಂಥ ರಾಜರ್ಷಿ ಭಗೀರಥ ಮಹರ್ಷಿಗಳ ಜಯಂತ್ಯೋತ್ಸವದ ಈ ಸಮಾರಂಭದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಗೌರವಾನ್ವಿತ ಸನ್ಮಾನ್ಯ ಎಂ ಎನ್ ವೆಂಕಟಾಚಲಯ್ಯ ಅವರಿಗೆ ಪ್ರಣಾಮಗಳನ್ನು ಅರ್ಪಿಸ್ತಾ, ಈ ಸಮಾರಂಭದ ಕೇಂದ್ರ ಬಿಂದುಗಳು ನನ್ನ ಆದರಣೀಯ ಮಿತ್ರರಾಗಿರ್ತಕ್ಕಂಥ ಗಿರೀಶ್ ಉಪ್ಪಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಆದ್ಯಗಣ್ಯ ಅತಿಥಿ ಬಂಧುಗಳೇ, ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಭಾರತೀಯ ಸಂಸ್ಕೃತಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ. ಭಾರತದ ಆತ್ಮ ಯಾವುದು ಹೇಳಿದ್ರೆ ಅದು ಹಿಂದುತ್ವ.
ಸವಣಿ ಕಾರ್ಮಿಕ. ಅದೇ ರೀತಿ.
ಕಾರ್ಯವನ್ನ ನಿರ್ವಹಿಸ್ತಕ್ಕಂಥ ಬಿಬಿಎಂಪಿಯ ಪೌರ ಕಾರ್ಮಿಕರನ್ನ ಸನ್ಮಾನ್ಯ ಶ್ರೀ G K Girish Uppar sir ತಮ್ಮ ಹುಟ್ಟುಹಬ್ಬದ ತನ್ನ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಅವರನ್ನ ಗುರುತಿಸಿ.
ಸಮಾಜದ ಹಿರಿಯರ ಪರವಾಗಿ ಗಿರೀಶ್ ಉಪ್ಪಾರ್ ಮಾಸ್ತರಿಗೆ ಒಂದು ಗೌರವ ಸನ್ಮಾನ.
ರಾಜ್ಯ ಇವತ್ತು ಬೆಂಗಳೂರು ನಗರದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಈ ಆಚರಣೆಗೆಗೋಸ್ಕರ ನಮ್ಮ ಪರಮ ಪೂಜ್ಯರು ಶ್ರೀ ಶ್ರೀ ಭಾರ್ಗವಾನಂದಗಿರಿ ಮಹಾಸ್ವಾಮೀಜಿ ಸೌದತ್ತಿ ಪೀಠ ಹಾಗೂ ನಮ್ಮ ಮಹದೇಶ್ವರ ಬೆಟ್ಟ ಸರಗೂರಯ್ಯನವರು, ತಿಮ್ಮಸ್ವಾಮಿ ಗುರುಗಳು ಕೊಳ್ಳೇಗಾಲ ಹಾಗೂ ನಮ್ಮ ಚಿರ್ಕೋಡ್ ಸಾಹೇಬರು ಹಾಗೂ ನಮ್ಮ ಜಯಶ್ರೀ ಮೇಡಮ್ನವರು, ವಿಷ್ಣುಲಾತೂರವರು ಹಾಗೂ ಎಲ್ಲ ಶ್ರೀನಿವಾಸ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಎಲ್ಲರ ನೇತೃತ್ವದಲ್ಲಿ ಇವತ್ತ ಬಹು ಅದ್ಧೂರಿಯಾಗಿ ನಮ್ಮ ಭಗೀರಥ ಜಯಂತಿ ಆಚರಣೆ ಇವತ್ತು ಇಲ್ಲಿ ಗಾಂಧಿ ಭವನದಲ್ಲಿ ತುಂಬ ಸುಂದರವಾಗಿ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ಇದಕ್ಕೆ ನಮ್ಮ ಫಾರ್ಮರ್ ಸಿ ಜೆ ಸರ್ವೋಚ್ಚ ನ್ಯಾಯಾಲಯದ ನಮ್ಮ ನಿವೃತ್ತ ನ್ಯಾಯಾಧೀಶರಾದಂಥ ಎಂ ಎನ್ ವೆಂಕಟಾಚಲಯ್ಯ ಸಾಹೇಬರು ಬಂದು ಉದ್ಘಾಟನೆ ಮಾಡಿ, ಬುಕ್ ಬಿಡುಗಡೆ ಮಾಡಿ, ನಳಿನ್ ಕುಮಾರ್ ಕಟೀಲ್ ಜಿ ಅವರು ಬಂದು ಕೂಡ ಉದ್ಘಾಟನೆ ಮಾಡಿ ಹೋದ್ರು ಈ ಕಾರ್ಯಕ್ರಮನ.
ಈ ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ಇವತ್ತು ರಾಜ್ಯಾದ್ಯಂತ ಆಚರಣೆ ಮಾಡೋಕ್ಕೋಸ್ಕರ ಎಲ್ಲ ನಾವು ಮಾಡಿದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಅಜ್ಜಾರ ಒಂದು ಏಳು ಕೋಟಿ ಓಂ ನಮ ಶಿವಾಯ ಬರಿಬೇಕು ಅಂತೇಳಿ ಜಪವನ್ನು ಈಗಾಗಲೇ ಎರಡು ಕೋಟಿ ಬರೆದಿದ್ದಾರೆ. ಇನ್ನು ಐದು ಕೋಟಿ ರಾಜ್ಯ ತುಂಬ ಬರೆಸ್ತಾ ಇದ್ವಿ. ಅಜ್ಜಾರ್ ಸಂಕಲ್ಪದಂತೆ ಆ ಏಳು ಕೋಟಿ ಜಪವನ್ನು ಬರೆದು ಕಂಪ್ಲೀಟ್ ಮಾಡಿ ಎಲ್ಲ ನಾವು ಉಪ್ಪಾರ ಸಮಾಜದ ಬಾಂಧವರೆಲ್ಲ ಸೇರಿ ಎಲ್ಲ ಅದನ್ನು ಬರೆದು ಮುಗಿಸಿ ನವೆಂಬರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವ್ರನ್ನ ಮತ್ತು ಯೋಗಿ ಆದಿತ್ಯನಾಥ್ ಜಿ ಅವ್ರನ್ನ, ಶಿವರಾಜ್ ಚೌಹಾಣ್ ಜಿ ಅವ್ರನ್ನ, ಭೂಪೇಂದ್ರ ಯಾದವ್ ಜಿ ಅವ್ರನ್ನ, ಹಲವಾರು ಗಣ್ಯಮಾನವ್ರನ್ನ ಡೆಲ್ಲಿಂದ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಸುಮಾರು ಒಂದು ಮೂರರಿಂದ ನಾಲ್ಕು ಲಕ್ಷ ಜನಸಂಖ್ಯೆಯನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ದೇಶಾದ್ಯಂತ ಏನು ಹನ್ನೆರಡು ಕೋಟಿ ಉಪ್ಪಾರ ಸಮಾಜ ನಾವು ಜನಸಂಖ್ಯೆ ಇದೀವಿ. ಬಿಹಾರ, ಯು ಪಿ, ವಾರಣಾಸಿ, ಹಲವು ಎಲ್ಲ ಸ್ಟೇಟಲ್ಲಿ ಕೂಡ ಉಪ್ಪಾರ ಜನ, ಕರ್ನಾಟಕದಲ್ಲಿ ಕೂಡ ನಲವತ್ತು ಲಕ್ಷ ಜನಸಂಖ್ಯೆಯನ್ನು ಉಪ್ಪಾರನ್ನು ಹೊಂದಿದ್ವಿ. ಈ ಕಾರ್ಯಕ್ರಮವನ್ನು ಯಶಸ್ವಿ ಹೋಗೋಕೆ ನಾವು ಸಂಕಲ್ಪ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ನವೆಂಬರ್ ಅಂದು ಆ ಕಾರ್ಯಕ್ರಮನ ಅಪಾಯಿಂಟ್ಮೆಂಟ್ ತಗೊಂಡು ಪ್ರಧಾನಿಗಳ ಅಪಾಯಿಂಟ್ಮೆಂಟ್ ಟೈಮ್ ಫಿಕ್ಸ್ ಮಾಡ್ಕೊಂಡು ನಾವು ಹೋಗಿ ತಗೊಂಡು ಅವ್ರನ್ನೆಲ್ಲ ಕರೆಯಂತ ಕೆಲಸ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಯನ್ನು ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉಪ್ಪಾರ ಸಮಾಜವನ್ನ ನಾವೆಲ್ಲ ಒಂದುಗೂಡಿಸ್ಕೊಂಡು ಒಗ್ಗಟ್ಟು ಮಾಡ್ಕೊಂಡು ಏನು ನಮ್ಮ ಏನು ನಮ್ಮ ಎಲ್ಲರೂ ಇದೀವಿ ಇವತ್ತು ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬೀದರಿಂದ ಚಾಮರಾಜನಗರ ತನಕ ಇವತ್ತು ಈ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಿದರೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಮಾಜದಲ್ಲಿ ಏನೇ ಇದ್ರೂ ಕೂಡ ಸಮಾಜದಲ್ಲಿ ಇರ್ತಾರೆ, ಸಮಾಜದಲ್ಲಿ ಏನು ಮಾಡಲ್ಲ, ಇವತ್ತೊಂದು ಕಾರ್ಯಕ್ರಮ ಮಾಡಿಲ್ಲ, ಯಾವುದು ಮಾಡಿಲ್ಲ, ಸುಮ್ಮನೆ ಎಲ್ಲೋ ಕುತ್ಕೊಂಡು ಏನೋ ಗಾಳಿಯಲ್ಲಿ ಗುಂಡುಣಿ ಅಂತ ಮಾತುಗಳನ್ನ ಕೆಲವ್ರು ಆಡ್ತಾರೆ. ನಾವು ಅವಿವೇಕಿಗಳು ಮಾತಾಡಿದ್ದಕ್ಕೆ ನಾವೆಲ್ಲ ಗಮನ ಕೊಡಲ್ಲ. ಆನೆ ಹೋಗ್ತಾ ಇದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ, ಅದು ಸಹಜ, ಮಾನವ ಧರ್ಮದಲ್ಲಿ ಸಹಜ ಅದು. ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳ್ತಾ ಇರ್ತವೆ. ಕೆಲವೊಂದು ನಾಯಿಗಳು ಒಂದ್ ಎರಡು ಮೂರು ನಾಯಿಗಳು ಬೊಗಳ್ತಾ ಇರ್ತವೆ. ಅವ್ರಿಗೆಲ್ಲ ನಾವು ಯಾವುದೇ ಒಂದು ಗಮನವನ್ನು ಕೊಡಲ್ಲ. ನಾವು ನಡ್ಕೊಂಡು ನಮ್ಮ ಬಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ಈ ಸಮಾಜವನ್ನ ಒಂದು ದೊಡ್ಡ ಯಶಸ್ವಿಯಲ್ಲಿ ಈ ಉಪ್ಪಾರ ಸಮಾಜನ ಮುಂದೆ ಕೊಂಡೊಯ್ಬೇಕು. ಮುಂದಿನ ದಿನಗಳಲ್ಲಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಒಂದು ಆರು ಆರರಿಂದ ಏಳು ಜನ ಎಮ್ ಎಲ್ ಎಗಳು ತಗೊಂಡು ಎಮ್ ಎಲ್ ಎಗಳು ಆಗ್ಬೇಕು ಕರ್ನಾಟಕ ರಾಜ್ಯದ ಉಪ್ಪಾರ ಸಮಾಜ. ಸುಮಾರು ಒಂದು ನಾಲ್ಕು ಜನ ಎಂ ಪಿಗಳು ಆಗ್ಬೇಕು. ಅದನ್ನ ಕೇಳಕ್ಕೆ ಮುಂದಿನ ದಿನಗಳಲ್ಲಿ ಈ ಈ ನಿರ್ಣಯಕ್ಕೋಸ್ಕರ ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಜನಸಂಖ್ಯೆಯ ಬಲಾಬಲವನ್ನು ತೋರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೋಸ್ಕರ ಇದನ್ನೆಲ್ಲ ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಾಗಾಗಿ ಇವರೆಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಸಮಾಜ ಬಾಂಧವರಿಗೆ, ಬೀದರಿಂದ ಚಾಮರಾಜನಗರ ತನಕ ಅಭಿಮಾನಿಗಳಿಗೂ ಮತ್ತು ಸಮಾಜ ಬಾಂಧವರಿಗೆ, ಹಿರಿಯರಿಗೆ, ಇವತ್ತು ಹಿರಿಯರು ಇರ್ಬೋದು, ಇಲ್ಲಿ ಬಹಳಷ್ಟು ಜನ ಇಲ್ಲೇ ಇದ್ದಾರೆ. ನಮ್ಮ ಚಳ್ಳಕೆರೆ ರಂಗಸ್ವಾಮಿ ಅವರು ಇದ್ದಾರೆ, ನಮ್ಮ ಕಳಕಪ್ಪನವರು ಇದ್ದಾರೆ, ಶ್ರೀನಿವಾಸ್ ಅವರು ಇದ್ದಾರೆ, ದಾವಣಗೆರೆ ಶ್ರೀನಿವಾಸ್ ಅವರು, ಮಾರ್ತಾಂಡಪ್ಪನವರು, ಪಾತಯ್ಯನವರು, ಸುರ್ಕೋಳ್ ಸಾಹೇಬರು, ಮಹೇಶ್ ಅವರು, ವಿಷ್ಣುಲಾತುರವರು, ನಮ್ಮ ಎಲ್ಲರೂ ಕೂಡ, ಜಯಶ್ರೀ ಮೇಡಮ್ ಅವರು, ನಮ್ಮ ಪರಮ ಈಗ ನೋಡಿ ಸ್ವಾಮೀಜಿಗಳು ಇವತ್ತು ಎಲ್ಲ ನಮ್ಮ ನಾಲ್ಕು ಜನ ಸ್ವಾಮೀಜಿ ಬಂದು ಈ ಕಾರ್ಯಕ್ರಮ, ಈ ನಾಲ್ಕು ಜನ ಸ್ವಾಮೀಜಿಯವ್ರನ್ನ ಕರ್ಕೊಂಡು ರಾಜ್ಯಾದ್ಯಂತ ಚಕ್ರ ಕಟ್ಟಿಗೆ ಕಾಲಿಗೆ ಸುತ್ತಿ ಸಂಘಟನೆ ಮಾಡಿ ಒಂದು ಸಮಾಜ ಮುಖಿಯಾಗಿ ಒಂದು ಬಹುದೊಡ್ಡ ಕಾರ್ಯಕ್ರಮ ಏರ್ಪಡಿಸಿ ಅದನ್ನ ಯಶಸ್ವಿಯಾಗಿ ಮಾಡ್ತೀವಿ. ಸಮಾಜಕ್ಕೆ ಒಂದು ನ್ಯಾಯ ದೊರಕ ಸಿಗುವಂತ ನ್ಯಾಯ ಸಿಗುವಂತ ಕೆಲಸವನ್ನ ಮಾಡ್ತೀವಿ. ಅದನ್ನ ಹೋರಾಟ ಮಾಡಿ ಅದನ್ನ ನ್ಯಾಯ ಪಡ್ಕೊಳ್ಳೋಂಥ ಕೆಲಸ ಮಾಡ್ತೀವಿ.
ಸರ್, ಈಗಾಗಲೇ ಗುರುಗಳು.
ಇವತ್ತೇಳು ಕೋಟಿ ಜಪವನ್ನು ಬರ್ಸ್ತದಾರೆ ಅಜ್ಜಾರು. ಅದಕ್ಕೆ ಅಜ್ಜಾರು ಅದು ಒಂದು ಸಂಕಲ್ಪ ಮಾಡಿದರೆ ಏನು ಸೈನಿಕರು, ಈ ದೇಶಾದ್ಯಂತ ಸೈನಿಕರು ಇದಾರೆ, ಬಾರ್ಡ್ರಲ್ಲಿ ಸೈನಿಕರು ರಕ್ಷಣೆ ರಕ್ಷಣೆಗೋಸ್ಕರ ಆ ಏಳು ಕೋಟಿ ಸಂಕಲ್ಪ ಬರೆಯೋದ್ರಿಂದ ಅಜ್ಜಾರು ಅದನ್ನು ಅದನ್ನು ಸೈನಿಕರಿಗೆ ಒಂದು ರಕ್ಷಣೆಗೋಸ್ಕರ, ದೇಶ ಕಾಯಕ್ಕೋಸ್ಕರ ಅದನ್ನು ಏಳು ಕೋಟಿ ಜಪವನ್ನು ಮಾಡಿ ಬರ್ತಾರೆ. ನಾನು ಗಿರೀಶ್ ಉಪ್ಪಾರು, ಉಪ್ಪಾರ ಅಭಿವೃದ್ಧಿ ಒಂದು ಮಾಜಿ ಅಧ್ಯಕ್ಷರು, ರಾಜ್ಯ ಸಚಿವ ಸಂಪುಟ ದರ್ಜೆ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಇನ್ನು ಉಳಿದದ್ದು ನಮ್ಮ ಅಜ್ಜಾರು ಅದು ಯಾಕೆ ಏಳು ಕೋಟಿ ಬರ್ಸಿದ್ದಾರೆ, ಮುಂದೆ ಕಾರ್ಯಕ್ರಮ ಅವ್ರ ನೇತೃತ್ವ.
ಅಬುದಯೋ ನಿಶ್ರೇಷ್ಠ ಅನ್ನುವಂತೆ ನಾವು ಕುಂಭಮೇಳದಲ್ಲಿ ಸ್ನಾನಕ್ಕಾಗಿ ಹೋಗು ಹೋದ ಹೊತ್ತಿನಲ್ಲಿ ಅನೇಕ ಋಷಿಗಳು ದೇಶ ಹಿತಾರ್ಥಕ್ಕಾಗಿ ಉಪಯೋಗ ನಮ್ದಾಗಲಿ, ಗೋಹತ್ಯೆ ನಿಷೇಧ ಆಗಲಿ ಅಂತೇಳಿ ಯಜ್ಞ ಯಾಗಾದಿಗಳು ಮಾಡ್ತಿದ್ರು. ಕೋಟಿಗಟ್ಟಲೆ ಯಜ್ಞ ಯಾಗಾದಿಗಳು ಮಾಡ್ತಕ್ಕಂತಹ ಒಂದು ಸಂಸ್ಥಾನಗಳ ಮುಖದಿಂದ ನಡೀತಿತ್ತು. ಆಗ ನನ್ನ ಭಾರತ ಸಾಧು ಸಮಾಜದ ಒಂದು ಸಂಘಟನೆ ನನ್ನ ಏನು ಕೇಳ್ತು, ನೀವೇನು ಮಾಡ್ತೀರಾ ರಾಷ್ಟ್ರೀಯ ವಿದ್ವಾಂಸರು, ನೀವು ಒಳ್ಳೆಯದು ಅಂದಟ್ಟಿಗೆ ನಾನು ಇಷ್ಟು ದೊಡ್ಡ ಖರ್ಚು ಮಾಡಿ ಮಾಡ್ಲಿಕ್ಕೆ ನನಗೆ ಅಸಾಧ್ಯ ಐತಪ್ಪ, ನನಗೊಂದು ಎರಡು ದಿವಸ ಟೈಮ್ ಕೊಡಿ, ನಾ ಏನು ಉತ್ತರ ಕೊಡ್ತೀನಿ ಅಂತ. ನಾವು ಕುತ್ಕೊಂಡು ಗಂಗಾ ನದಿ ದಂಡೆ ಮೇಲೆ ಕುತ್ಕೊಂಡು ವಿಚಾರ ಮಾಡಿದಾಗ ಜನಸಾಮಾನ್ಯರಿಂದ ಸಾಮಾನ್ಯರಿಂದ ಹಿಡ್ಕೊಂಡು ಯತಿ ಪರ್ಯಂತರವಾಗಿಯೂ ಏಳು ಕೋಟಿ ಮಹಾಮಂತ್ರವನ್ನು ನಾವು ಬರೆಸಬೇಕು. ಅದು ಒಂದು ಮಹಾ ಜಪಯಜ್ಞ ಆಗ್ತದೆ, ಅದು ಯಜ್ಞನ ಜಪಯಜ್ಞ ಆಗ್ತದೆ. ಅದರಲ್ಲಿರ್ತಕ್ಕಂಥದ್ದು ಪುಣ್ಯವನ್ನು ಕೆಲವೊಂದು ಒಂದಿಷ್ಟು ಪುಣ್ಯವನ್ನು ನಮ್ಮ ಜಗತ್ತಿಗೆ, ನಮ್ಮ ದೇಶಕ್ಕೆ, ಪ್ರತಿಯೊಂದು ಜೀವಕುಲಕ್ಕೆ ಅನ್ನ ಹಾಕ್ತಕ್ಕಂಥ ರೈತದಾತಾಗ ಹೋಗಬೇಕು. ಮತ್ತು ನಮ್ಮನ್ನ ಪರದಾಳಿಯಿಂದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕಗ ಈ ಪುಣ್ಯವನ್ನು ಕೊಡೋಣ, ಇದು ನಿಸ್ವಾರ್ಥ ಭಾವದಿಂದ ಮಾಡೋಣ ಅಂತೇಳಿ ನನ್ನ ಮನೋಪ್ರಕಟವನ್ನು ಮನಸ್ಸಂಕಲ್ಪವನ್ನು ಗಂಗಾ ನದಿ ದಂಡೆಯಲ್ಲಿ ಮಾಡಿಕೊಂಡು, ತದನಂತರ ಅನಿರೀಕ್ಷಿತ ಇವರ ಒಂದು ಟೀಮ್ ನನ್ನ ದರ್ಶನಕ್ಕೆ ಬಂದಾಗ ಈ ಮಾತನ್ನು ನಾ ಹೇಳಿದಾಗ ಅದನ್ನು ಆಗಿಂದಾಗಲೇ ಕಾರ್ಯಗತವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದರು. ಅದಕ್ಕೆ ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಅದು ಪ್ರಿಂಟಿಂಗ್ ಪ್ರ ಚಾರ್ಜ್ ದುಡ್ಡು ಬರ್ತಿತ್ತು. ಯಾರೋ ಅವರು ನಮ್ಮ ಸಿರ್ಕೊಳಣ್ಣಾರು ಅವರು ಒಂದು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟರು, ಗಿರೀಶ್ ಅಣ್ಣಾರು ಅವರು ಒಂದು ನಲ್ವತ್ತು ಸಾವಿರ ರೂಪಾಯಿನ ಹಾಕಿದ್ರು. ಇನ್ನೂ ಕೆಲವು ಮಂದಿ ಹಾಕ್ತಾ ಇದ್ದ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದರು. ಕಡೆಗೆ ನಾನು ಸ್ವಲ್ಪ ಸ್ವಪ್ರಯತ್ನದಿಂದ ನನ್ನ ಭಕ್ತರಂತಲ್ಲಿ ಬೇಡ್ಕೊಂಡು ಅದನ್ನು ದುಡ್ಡು ಸಂಗ್ರಹ ಮಾಡ್ಕೊಂಡು ಸುಮಾರು ಈಗ running there six crore fifty lakh, ಆರು ಆರು ಕೋಟಿ ಐವತ್ತು ಲಕ್ಷ ಈಗ ರನ್ನಿಂಗ್ದಾಗದ. ಈಗಾಗಲೇ ರೆಡಿ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ನನ್ನ ಗೋಕಾಕ್ ತಾಲೂಕದ ಬಂಧುಗಳಾಗಿರ್ತಕ್ಕಂತಹ ಚಿದಾನಂದ ಬಂಡಿ ಅಂತಕ್ಕಂಥ ಒಬ್ಬ ಮಾನವ ತಾ ಸ್ವಂತ ರೊಕ್ಕ ಹಾಕಿ ನಲ್ವತ್ತೊಂದು ಸಾವಿರ ರೂಪಾಯಿ ಅದಕ್ಕೆ ಹಾಕಿ ಅದನ್ನು ಮ ಒಂದು ಕೋಟಿ ಮಂತ್ರವನ್ನು ತೆಗೆದುಕೊಂಡು ಕೇವಲ ಹದಿನೈದು ದಿವಸದಲ್ಲಿ ಅದನ್ನು ಒಂದು ಕೋಟಿ ಮಹಾಮಂತ್ರವನ್ನು ಪೂರ್ಣ ಮಾಡಿಕೊಟ್ಟ ಪ್ರಪ್ರಥಮವಾಗಿ. ನಂತರ ಅದು ಅವ್ರು ಬಿಟ್ಟಿದ್ದು, ಅವರು ಮಾಡಿದ್ದನ್ನು ವರ್ಷ ಬಿಟ್ಟಾಗ ಉಳಿದ ಜನರಲ್ಲಿ ಅದು ರೋಚಕ ಆಯ್ತು ಏನೋ, ಒಳ್ಳೆ ಹುಡುಗವ, ಆ ಎಲ್ಲರೂ ಕುಡ್ಕೊಂಡು ಸಹಕಾರ ಮಾಡ್ತಾರ. ಬರೀ ಕೇವಲ ಉಪಾರ ಸಮಾಜದಿಂದ ಅಷ್ಟೇ ನಾವು ಸ್ವೀಕಾರ ಮಾಡಿಲ್ಲ. ನನ್ನ ಕೇವಲ ಭಕ್ತ ಇರ್ತಕ್ಕಂಥ ಪಂಚಮಸಾಲಿಯರದಾರ, ಬ್ರಾಹ್ಮಣರದಾರ, ಕ್ಷತ್ರಿಯರದಾರ ಮತ್ತು ತಳವಾರ ಮಂದಿ ವಾಲ್ಮೀಕಿ ಸಮಾಜದ ಇನ್ನೂ ಇತರೆ ಸಮಾಜಗಳಿಂದ ಕೂಡ ನಾವು ಅದನ್ನು ಬರೆಸಿ ಏಳು ಕೋಟಿ ಮಹಾಮಂತ್ರವನ್ನು ಸಂಕಲ್ಪ ಮಾಡಬೇಕು, ಅದನ್ನು ಪೂರ್ಣ ಮಾಡಬೇಕು ಅಂತ ಅಪೇಕ್ಷೆದ. ಆ ಪುಣ್ಯವನ್ನು ನಾನು ಸ್ವಹಿತಕ್ಕಾಗಿ ಅಥವಾ ಒಂದು ಸಮಾಜ ಹಿತಕ್ಕಾಗಿ ನಾನು ಅದನ್ನು ಬಳಸಲ್ಲ. ಕೇವಲ ಬೌಂಡ್ರಿಯಲ್ಲಿ ಪಡಿತಕ್ಕಂಥ ಜಗತ್ತಲ್ಲಿ ಎರಡೇ ಜೀವಿ ಹಿಂದುಳಿದಾವ, ಅತ್ಯಂತ ಕಷ್ಟಪಡಿತಕ್ಕಂಥ ಶ್ರಮಜೀವಿಗಳು ಮೂರು, ಒಬ್ಬ ಋಷಿ, ಒಬ್ಬ ಸೈನಿಕ, ಒಬ್ಬ ರೈತ. ಒಬ್ಬ ಋಷಿ ದೇವನನ್ನು ಕಾಣ್ಲಿಕ್ಕೆ ಕಷ್ಟ ಪಡಿತಾನ, ಒಬ್ಬ ಸೈನಿಕ ತನ್ನ ದೇಶ ರಕ್ಷಣೆ ಮಾಡ್ಲಿಕ್ಕೆ ಚಳಿ ಮಳೆ ಅನ್ನೋದ ಬಂದೂಕು ಹಿಡ್ಕೊಂಡು ನಿಂತ್ಕೊಂಡು ಅಲ್ಲಿ ನಿಲ್ತಾನ. ಒಬ್ಬ ಕೃಷಿಕ, ಕೃಷಿ ಕೃಷಿ ಅನ್ನತಕ್ಕಂಥ ಶಬ್ದ ಕ್ರಶ್ ಧಾತುವಿನಿಂದ ಉತ್ಪತ್ತಿ ಆಗ್ತದೆ, ರಸ್ ಧಾತುವಿಂದ. ಅದಕ್ಕೆ ಕಕಾರ ಪ್ರತ್ಯಯ ಕೂಡ್ರೆ ಕೃಷಿ ಆಗ್ತದ, ರುಕಾರ ಪ್ರತ್ಯಯ ಕೂಡಿದ ಋಷಿ ಆಗ್ತದ. ಕೃಷಿ ಋಷಿ ನಾ ಭಿನ್ನ ಏವಹ, ಅದು ಭಿನ್ನಲ್ಲ. ಯಾವ ಕೃಷಿ ತಿಳಿತದ ಅವ್ನು ಋಷಿ ಆಗ್ತಾನ, ಯಾವ ಋಷಿ ಆಗ್ತಾನ ಅವ್ನು ಕೃಷಿ ತಿಳಿತೈತಿ ಅನ್ನುವಂಥ ಸಿದ್ಧಾಂತದ ಹಂಗ ಆ ಏಳು ಕೋಟಿ ಮಹಾಮಂತ್ರಕ್ಕೆ ತಾವೆಲ್ಲರೂ ಸಹಕಾರ ಮಾಡ್ರಿ. ಇದು ಇದನ್ನ ಸೊ ಈ ಈ ಪುಣ್ಯವನ್ನ ಕೇವಲ ಆ ಹೊತ್ತಿನಲ್ಲಿ ನಾವು ಏನು ಸಂಕಲ್ಪ ಮಾಡ್ಕೊಂಡಿವಿ ಅಂದ್ರೆ ಜನರಲ್ ಕರಿಯಪ್ಪನ ವಂಶಜರನ್ನು ತೆಗೆದುಕೊಂಡು ಬಂದು ಅವ್ರನ್ನ ಸತ್ಕಾರ ಮಾಡಬೇಕು. ಆ ಪುಣ್ಯ ಅವರ ಆತ್ಮರೂಪದಿಂದ ಸೈನಿಕರು ಹೋಗ್ಬೇಕಂತ ನನ್ನ ಸಂಕಲ್ಪದ. ಉತ್ತರ ಇವತ್ತು ಸಿಕ್ತು. ಸಮಾಜದಿಂದ ನನಗೇನಲ್ಲ, ಸಮಾಜ ಜನ್ಮಿಸ್ಲಿಕ್ಕೆ ಜೀವಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದ. ಆ ಅವಕಾಶ ಸಮಾಜದಿಂದ ನನಗೇನು ಅನ್ನುವಂಥದ್ದಕ್ಕೆ ಇವತ್ತ ಗಿರೀಶ್ ಉಪ್ಪಾರ್ ಅವರು ಅದನ್ನು ಉತ್ತರ ಕೊಟ್ಟದಾರ ಅಂತೇಳಿ ಹೇಳತ್ತೆ ಹೇಳಲಿಕ್ಕೆ.